ಕತೆಗಳು ಬೇಡ.
ಇವತ್ತಿನ ದಿವಸಕ್ಕೆ ಯೋಗ್ಯವಾಗತಕ್ಕಂಥ ಕಥೆ ಅಂದರೆ ಪಾಂಡವರ ಸ್ವರ್ಗಾರೋಹಣ ಅಥವಾ ಶ್ರೀರಾಮನ ವೈಕುಂಠಾರೋಹಣ, ಜಟಾಯು ಮೋಕ್ಷ,
ಹ್ಞೂ ಹ್ಞೂ
ಇಂತಹ ಮೋಕ್ಷದ ಕಥೆಗಳನ್ನು ಮಾಡಬಹುದು. ರಾಜ ವಿಕ್ರಮ, ರಾಜ ಸತ್ಯವ್ರತ, ನಲ್ಲತಂಗಾದೇವಿ, ಭಕ್ತ ಪುರೂರವ, ಭಕ್ತ ಮಹಂದಾತ, ಇವೆಲ್ಲ ಶನಿದೇವರ ಕಥೆಗಳು.
ಅವೆಲ್ಲ ಶನಿದೇವ್ರ
ಇವತ್ತಿನ ದಿವಸಕ್ಕೆ ಯಾವ ಕಥೆಯನ್ನು ಆಚರಣೆ ಮಾಡ್ಬೋದು? ನೀವು ಕೇಳೋದು ಕೇಳೋದು ಬಹಳ ಮುಖ್ಯ, ನಾವು ಹೇಳೋದೇ ಅಲ್ಲ. ಒಂದು ಊರಲ್ಲಿ ಒಬ್ಬ ರಾಜಿದ್ದಂತೆ ಅಂದರೆ ಹೂ ಅಂದ್ರೇನೋ ಸರಿ, ಅವನೇ ಹಾಕಿದ್ನಂತೆ ಅಂದರೆ ನಾನೇ ಯಾಕೆ ಇಲ್ಲಿಗೆ ಬಂದಪ್ಪ ಅನ್ನಂಗೆ ಆಯ್ತದೆ.
ಹಂಗೆ ಕೇಳಬಾರ್ದು, ಅದೇ ಅದು ಸರಿ ಇಲ್ಲ.
ಹಂಗಾಗೋದು ಬೇಡ.
ಹ್ಞೂ ಅಂದ್ಕೊಂಡು ಹೋಯ್ತಾ ಇರ್ಬೇಕಷ್ಟೆ.
ನಮ್ಮೂರು ನಿಂಗಕ್ಕ ಫೋಟೋ ಹೊಡ್ಸ್ಕೊಂಡಂಗೆ ಆಯ್ತದೆ.
ಧರ್ಮರಾಯನ ಸರಕು ಹೋಗೋದು.
ಧರ್ಮರಾಯರ ಸ್ವರ್ಗಾರೋಹಣ ಹೇಳೋರು ಅಣ್ಣವರು.
ಹ್ಞೂ ನಮ್ಮೂರಲ್ಲೊಬ್ಳು ನಿಂಗಕ್ಕ ಅಂತ ಇದ್ಲು. ಆಧಾರ್ ಕಾರ್ಡ್ ಫೋಟೋ ಹೊಡೆಯೋಕ್ಕೆ ಮನೆ ತಕ್ಕೆ ಬರೋರಾಗ ಈ ಅಮ್ಮನ್ನು ಕರೆದ್ರು, ಫೋಟೋ ಹೊಡೆಯೋರು ಬಂದವ್ರು ಬಾರೆ ನಿಂಗಕ್ಕ. ಯಾಕೆಂದ್ರೆ ಫೋಟೋ ಹೊಡೆಯೋರು ಯಾವತ್ತೂ ಕೂಡ ಹೇಳ್ತಾರೆ ಒನ್ ಟೂ ತ್ರೀ. ಅವಾಗ ನಾವು ಸ್ಟಡಿ ಆಗಬೇಕು, ತಲೆಗಿಲೆ ಎಲ್ಲ ಕೆದರ್ಕೊಂಡ್ರೆ ಸರಿ ಮಾಡ್ಕೋಬೇಕು, ಏನೋ ಸ್ವಲ್ಪ ಅಲ್ಲೂ ಬಿದ್ರೆ ಹೊಳಿ ಕಮ್ಮಿ ಬೇಕು ಅದು ಸಮಯ. ಇದಕ್ಕಿದ್ದಂಗೆ ಹೊಡೆದ್ಬಿಟ್ರೆ
ಏ ವಿಕಾರ ಆಗೋಯ್ತದೆ,
ಎಲ್ಲ ಫೋಟೋ ಹೊಡ್ಸ್ಕೊತಾವ್ರೆ.
ನೋಡಬಾರ್ದೆಲ್ಲ ಕಂಡೋಯ್ತದೆ.
ಹಾಂ, ನಿಂಗಕ್ಕನು ಫೋಟೋ ಹೊಡ್ಸೋಕ್ಕೆ ಬಂದ್ಲು. ಆ ಫೋಟೋ ಹೊಡಿಯೋನು ಹೇಳ್ದ, ಒನ್ ಸರ್ ಮಾಡ್ಕೊಂಡು ಸರಿ ಸೀರೆ ಸರಿಗಿರಿ ಹಾಕೊಂಡು ನಿಂತ್ಕೊಂಡ್ಲು. ಟೂ ಸ್ಮೈಲ್ ಮಾಡಮ್ಮ, ನಗು ಇನ್ನೊಂಚೂರ. ಫೋಟೋ ಹೊಡಿಯೋ ನಗಬೇಕಂತೆ, ನಕ್ಕರೆ ಚೆನ್ನಾಗಿ ಬೀಳ್ತದೆ. ಆ ನಗ್
ಅದ ನಿದ್ದೆ ಬರುವಾಗ ಇಂಥವ್ ಹೇಳ್ಬೇಕು. ಇವಾಗ ಹೇಳ್ಕೊಂಡ್ ಕೂತ್ಕೊಂಡ್ರೆ ಕತೆ ಇವಾಗ ಹೇಳೋದು.
ಅಲ್ಲ ಕಣಮ್ಮ,
ಸ್ನಾನ ಸೇರಿ.
ಆ?
ನಗಬೇಕು. ನಕ್ ನಕ್ಕರೆ ಎಲ್ಲ ಇನ್ನೂ ಅವೇ ಏ ತೀರೋಯ್ತು ಇಲ್ಲಿಗೆ.
ಅಲ್ಲ, ನಿದ್ದೆ ಬರೋ ಟೈಮಲ್ಲಿ ಹೇಳು ನಿಮ್ಗೆಲ್ಲ. ಹ್ಮ್.
ಯಾ ನಾವು ಅಷ್ಟು ದೂರದಿಂದ ಬಂದು ಇಷ್ಟೇನ ತಂದಿರೋದು,
ಅಷ್ಟೊತ್ತು ನಮ್ಮ ಅಕ್ಕ
ಇನ್ನೂ ತಂದಿದ್ದೀವಿ, ಅದಕ್ಕೇನು ಚಿಂತೆ ಮಾಡಬೇಡಿ.
ಅಷ್ಟ್ರೊಳಗಡೆ ಅಕ್ಕಯ್ಯ ಮಕ್ಕಳನ್ನ ಒಂದ್ ಸ್ವಲ್ಪ ಹೇಳಿ, ಅವ್ರ ಹೆಸರು ಹೇಳಿ.
ಯಾರ ಹೆಸರು?
ಅಕ್ಕಯ್ಯ ಮಕ್ಕ.
ಅಕ್ಕಮಯ್ಯಕ್ಕ. ಹಾಂ ಹಾಂ ಹಾಂ,
ಅವ್ರ ಅಣ್ಣ ಗಂಟೆಗೆ ಅಡ್ಡೋಗ್ಬಿಡ್ತಾರೆ.
ಅಕ್ಕಯ್ಯಮ್ಮಕ್ಕ, ಅಕ್ಕಯ್ಯಮ್ಮಕ್ಕ, ಹಂಗೆ
ಅಕ್ಕೈ ಅಕ್ಕೈ ಅಮ್ಮಕ್ಕ, ಅಕ್ಕಯ್ಯಮ್ಮ.
ಅಕ್ಕಯ್ಯಮ್ಮ, ಅಕ್ಕಯ್ಯಮ್ಮ.
ಹಾ, ಎಲ್ಲಾರ್ಗು
ಅಕ್ಕಮ್ಮಯ್ಯಕ್ಕ,
ಅವ್ರಿಗೆ ಅಕ್ಕ ಅಂತ ಸೇರಿಸ್ಬೇಕಲ್ಲ.
ಹಾ,
ಹ್ಞೂ,
ಲಾಸ್ಟಲ್ಲಿ
ಅಕ್ಕಯ್ಯಮ್ಮಕ್ಕ,
ಅಕ್ಕಯ್ಯ ಅಮ್ಮಯ್ಯ.
ಅಕ್ಕ.
ಲಾಸ್ಟ್ ಅಲ್ಲಿ ಅಕ್ಕ, ಫಸ್ಟ್ ಅಲ್ಲೂ ಅಕ್ಕ.
ಹಾಂ ಹಾಂ, ಅಕ್ಕಯ್ಯಮ್ಮಕ್ಕ.
ಅಕ್ಕಯ್ಯಮ್ಮಕ್ಕ.
ಹಾಂ, ಅವ್ರ ಹೆಸರಿಗೂ ಹೇಳೋಣ.
ಅಕ್ಕಯ್ಯಮ್ಮಕ್ಕ, ಅಕ್ಕಯ್ಯಮ್ಮಕ್ಕ.
ತ್ರೀ ಅನ್ಬೇಕು.
ಅಕ್ಕ ಇನ್ನು ಮೂಗಿನ ಮೇಲೆ ಬಂದು ಕುಂತ್ಕೊಬಿಡ್ತು ನೊಣ. ಯಾವಾಗ ನೊಣ ಕೂತ್ಕೊತ್ತೋ ಅವನ್ ತ್ರೀ ಅಂದವನೇ. ಅವಳೇನಾರ ಈಗ ನೊಣ ಓಡ್ಸಕ್ಕೆ ಕೈ ಹಿಂಗಂದ್ರೆ ಅಡ್ಗೊಳ ಬಿದ್ದೋಯ್ತದೆ, ಮುಖ ಹಿಂಗಂದ್ರೆ ಹಂಗೂ ಆಗಲ್ಲ.
ಆಟ್ಕೊಳ್ಳೋದು
ಎಷ್ಟೋ ನೋವು ತಡ್ಕೊಂಡ್ಲು, ಈ ನೊಣ ಮ್ಯಾಲ್ ಕೆದ್ದು ಹೊಳ್ಳಿಲ್ಲ. ಹಿಂಗಿದ್ ಮೂಗು ಹಿಂಗ್ ತಿರುಕೊಬಿಡ್ತು. ಯಾವಾಗ ತಿರುಕೊತ್ತೋ ತ್ರೀ ಅಂದೊಂದು ಸುಮ್ಮನಿರ್ತಾನ ಅವನು, ಪಟಕಂತ ಹೊಡೆದ್ಬಿಟ್ಟ ಫೋಟೋನ.
ಇದಾಯ್ತು ಹಂಗೇನೆ.
ಕೊಡಮ್ಮ ದುಡ್ಡ ಅಂತ ಈಸ್ಕೊಂಡ ಹೊಂಟೋದ. ಈಗೇನೋ ಒಂದು ಐದು ನಿಮಿಷಕ್ಕೆ ತೊಳ್ಕೊಟ್ಬಿಡ್ತಾರೆ ಫೋಟ್ಕೊಂಡ. ಆಗ ಅವಾಗ ಹಂಗಲ್ಲ, ಅವು ವಾರಗಟ್ಲೆ ಬೇಕಾಗಿತ್ತು.
ಇಲ್ಲ, ವಾರಗಟ್ಲೆ ಬೇಕಾಗಿತ್ತು.
ಚೀಟಿನೂ ಕೊಟ್ಬಿಟ್ಟ ಹೊಂಟೋದ. ಊರಲ್ಲಿ ಎಲ್ಕ ಫೋಟೋ ತಂದು ಅಂತವನೆ, ಏನು ಹೋಟ್ಲ ಹತ್ರ ಎಲ್ಲ ಅಕ್ಕ ಏನಂತವ್ರು, ಅಕ್ಕ ಮಯಕ
ಅಕ್ಕ ಯಮ್ಮಕ್ಕ, ಅಕ್ಕ ಯಮ್ಮಕ್ಕ,
ಅಕ್ಕ ಯಮ್ಮಕ್ಕ. ಹ್ಞೂ ನೋಡಿ ನಮಗೆ ತೊಡಗಿಸ್ತಾರಲ್ಲ ಅವರು. ಅಕ್ಕ ಅಮ್ಮಕ್ಕ ಗಟ್ಟಿಯಾಗಿ ಹೇಳಿದ್ರು ಮತ್ತೆ ಬಂದ್ಬಿಡ್ತಾವ ನಮಗೆ.
ಎಷ್ಟು ಕಷ್ಟನಪ್ಪ.
ಹ್ಞೂ ಎಲ್ಲ ಸೇರ್ಕೊಂಡ್ರಲ್ಲ, ಎಲ್ರಿಗೂ ಫೋಟೋ ಅಂತವ್ರೆ. ಈ ಬೋರ್ಡ್ ನಿಮಕ್ನು ಸಾಲಲ್ಲಿ ಬಂದು ನಿಂತ್ಕೊಂಡು ಅವ್ರದ್ದೊಂದು ಫೋಟೋ ಮಾತ್ರ ಹಂಗೆ ಉಳ್ಕೋತು. ಯೋ ಎಲ್ಲಿ ನನ್ನ ಫೋಟೋ? ನೋಡಮ್ಮ ಇಲ್ಲೇ ಇದೆ ತಗೋ. ಏ ಯಾರು ಹೇಳ್ಬಿಡಿ ನನ್ನ ಫೋಟೋ ಅಂತ. ಹಾಂ ಏನೋ ಅವತಾರ ಆಡ್ತಾ ಇದೆಯಲ್ಲ ನನ್ನ ಹತ್ರ ದುಡ್ಡು ಇಸ್ಕೊಂಡು? ಅವತಾರ ಅಲ್ಲ ಕಣಮ್ಮ, ಇದು ನಿಂದೆಯಾ. ದೊಡ್ಡ ಜಗಳ ಆಗೋಯ್ತು. ಹ್ಞೂ ಆಧಾರ್ ಕಾರ್ಡ್ ಫೋಟೋ. ಅದಕ್ಕೆ ಎಣ್ಣೆ ಯಾವತ್ತು ನಗ್ನಗುತ್ತಾ ಇರಬೇಕು. ಇರಲಿ, ಯಾವ ಕತೆ ಮಾಡೋಣ ಅಂದರೆ
ಧರ್ಮರಾಯರ ಸ್ವರ್ಗಾರೋಹಣ ಅಂದ್ರೆ ಪಾಂಡವರ ಸ್ವರ್ಗಾರೋಹಣ.
ಪಾಂಡವರ ಸ್ವರ್ಗಾರೋಹಣ, ಸತ್ಯಸಂಧರಾತಕ್ಕಂಥ ಪಾಂಡವರ ಚರಿತ್ರೆ. ಯಾವ ಜಗದ್ರಕ್ಷಕನಾದ ಶ್ರೀರಾಮರೇ ಶ್ರೀಕೃಷ್ಣ ಪರಮಾತ್ಮನ ಒಲುಮೆ ಎನಿಸಿಕೊಂಡಿರ್ತಕ್ಕಂಥ ಅವನ ಚರಿತ್ರೆಯನ್ನ ನಾವೆಲ್ಲರೂ ಹಾಡಿ.